ನಮಸ್ಕಾರ. ಇಂದಿನ ಸಂಯುಕ್ತ ಕರ್ನಾಟಕ ದಿನಪತ್ರಿಕೆಯಲ್ಲಿ ಪ್ರಕಟವಾದ ಕೆಲ ಪ್ರಮುಖ ಸುದ್ದಿಗಳನ್ನು ನೋಡೋಣ. ಮೊದಲಿಗೆ ಮುಖಪುಟದ ಸುದ್ದಿಗಳತ್ತ ಕಣ್ಣು ಹಾಯಿಸೋಣ. ಪಕ್ಷ ವಿರೋಧಿ ನಡೆ ಆರೋಪ ಹಿನ್ನೆಲೆ ವಿಜಯಪುರ BJP ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಅವರನ್ನು ತಕ್ಷಣದಿಂದಲೇ ಜಾರಿಯಾಗುವಂತೆ BJP ಯಿಂದ ಆರು ವರ್ಷಗಳ ಕಾಲ ಉಚ್ಚಾಟನೆ ಮಾಡಲಾಗಿದೆ. ಈ ಮೂಲಕ ಪ್ರಧಾನಿ narendra modi ಮತ್ತು ಗೃಹ ಸಚಿವ ಅಮಿತ್ ಶಾ ಅವರು ಪಕ್ಷದಲ್ಲಿ ಅಶಿಸ್ತು ಸಹಿಸಲ್ಲ ಅಂತ ಇನ್ನುಳಿದ ಭಿನ್ನರಿಗೆ ಸ್ಪಷ್ಟವಾದ ಸಂದೇಶ ರವಾನಿಸಿದ್ದಾರೆ. ತಮ್ಮನ್ನು ಆರು ವರ್ಷಗಳ ಕಾಲ BJP ಯಿಂದ ಉಚ್ಚಾಟನೆಗೊಳಿಸಿದ ಬೆನ್ನಲ್ಲಿಯೇ ಸಾಮಾಜಿಕ ಜಾಲತಾಣದಲ್ಲಿ ಈ ಬಗ್ಗೆ ಪ್ರತಿಕ್ರಿಯಿಸಿದ ಉಚ್ಚಾಟಿತ ಶಾಸಕ ಯತ್ನಾಳ್ ಅವರು, ಇದು ದುಷ್ಟರ ಕಾಲವಾಗಿದ್ದು ನಾನು ನನ್ನ ಹೋರಾಟವನ್ನು ಯಾವತ್ತೂ ನಿಲ್ಲಿಸಲ್ಲ ಎಂದಿದ್ದಾರೆ. BJP ಯಲ್ಲಿ ಯತ್ನಾಳ್ ಅವರ ಉಚ್ಚಾಟನೆ ಇದು ಎರಡನೆಯ ಬಾರಿಯಾಗಿದೆ. ಎರಡನೇ ಬಾರಿಗೆ ಉಚ್ಚಾಟನೆಗೊಂಡ ಯತ್ನಾಳ್ ಅವರಿಗೆ ಅವರ ಅತಿಯಾದ ಮಾತೇ ಮುಳುವಾಯಿತೇ ಅಂತ ಕೇಳುವಂತಾಗಿದೆ. ಶಿಸ್ತು ಸಮಿತಿ ನೀಡಿದ ಎರಡು ನೋಟಿಸ್ಗೂ ಕ್ಯಾರೆ ಎನ್ನದೆ ಮತ್ತು ಬಿಎಸ್ವೈ ಹಾಗೂ ಅವರ ಪುತ್ರ ಬಿವೈ VIJAYENDRA ಅವರ ವಿರುದ್ಧ ನಿರಂತರ ವಾಗ್ದಾಳಿ ನಡೆಸಿದ ಯತ್ನಾಳ್ ಅವರ ಉಚ್ಚಾಟನೆಯಿಂದ BJP ಗೆ ವ್ಯತಿರಿಕ್ತ ಪರಿಣಾಮ ಆಗಲಾರದು ಎಂದು BJP ರಾಜ್ಯ ಮುಖ್ಯ ವಕ್ತಾರ ಸಿಎನ್ ಅಶ್ವತ್ಥನಾರಾಯಣ ಅವರು ಹೇಳಿದ್ದಾರೆ. ಶಾಸಕ ಯತ್ನಾಳ್ ಅವರ ಉಚ್ಚಾಟನೆ ಆದೇಶದ ಕಾಪಿ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡುತ್ತಿದ್ದಂತೆಯೇ ಇತ್ತ BJP ರಾಜ್ಯಾಧ್ಯಕ್ಷ ಬಿವೈ VIJAYENDRA ಅವರು ಪ್ರತಿಕ್ರಿಯಿಸಿದ್ದು, ವರಿಷ್ಠರ ಮುಂದೆ ಯತ್ನಾಳ್ ಅವರ ಬಗ್ಗೆ ನಾನ್ಯಾವತ್ತೂ ದೂರು ನೀಡಿರಲಿಲ್ಲ ಮತ್ತು ಯತ್ನಾಳ್ ಅವರ ಉಚ್ಚಾಟನೆಯನ್ನು ಸಂಭ್ರಮಿಸೋದಿಲ್ಲ ಅಂತ ಸಮಜಾಯಿಷಿ ನೀಡಿದ್ದಾರೆ. ಅದೇನೇ ಇರಲಿ, ಯತ್ನಾಳ್ ವಜಾದಿಂದ VIJAYENDRA ಅವರ ರಾಜ್ಯಾಧ್ಯಕ್ಷ ಹುದ್ದೆ ಗಟ್ಟಿಯಾಯಿತೆ ಅಂತ ಕೇಳುವಂತಾಗಿದೆ. ಯತ್ನಾಳ್ ಅವರ ಉಚ್ಚಾಟನೆ ಬಗ್ಗೆ CONGRESS ಮಾರ್ಮಿಕವಾಗಿ ಹೇಳಿದ್ದೇನೆಂದರೆ, ಆಜಿ ಈಜಿ ಅಂತ ಸಂತೋಷವನ್ನು ಹಾಳು ಮಾಡಿಕೊಂಡರು ಯತ್ನಾಳ್ ಎಂದು. ಇನ್ನು ಹನಿ ಟ್ರ್ಯಾಪ್ ಕೇಸ್ ಬಳಿಕ ಅತ್ತ CONGRESS ಪಕ್ಷದಲ್ಲಿ ಹೊಸ ಹೊಸ ಬೆಳವಣಿಗೆಗಳಾಗುತ್ತಿದ್ದು, ಸಚಿವ ಸತೀಶ್ ಜಾರಕಿಹೊಳಿ ಅವರು ದೆಹಲಿಯಲ್ಲಿ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಮತ್ತು ಮಾಜಿ ಪ್ರಧಾನಿ ದೇವೇಗೌಡ ಅವರನ್ನು ಭೇಟಿಯಾಗಿ ರಹಸ್ಯ ಮಾತುಕತೆ ನಡೆಸಿದ್ದಾರೆ. ಡಿಕೆಶಿ ವಿರುದ್ಧ ಹಲ್ಲು ಮಸೆಯುತ್ತಿರುವ ಗೌಡರ ಕುಟುಂಬದವರನ್ನು ಸತೀಶ್ ಜಾರಕಿಹೊಳಿ ಭೇಟಿ ಮಾಡಿದ್ದನ್ನು ವೈರಿಯ ವೈರಿ ಮಿತ್ರ ಎಂಬಂತಾಗಿದೆ. ಸಚಿವ ಸತೀಶ್ ಜಾರಕಿಹೊಳಿ ಅವರು CONGRESS ವರಿಷ್ಠರನ್ನು ಭೇಟಿಯಾದ ಬೆನ್ನಲ್ಲಿಯೇ ಇತ್ತ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಗುರುವಾರ ಸಂಜೆಯೇ ದೆಹಲಿಗೆ ಹೊರಟಿರುವುದು ಕುತೂಹಲ ಮೂಡಿಸಿದೆ. MICRO FINANCE ಮಸೂದೆಯನ್ನು ಹಿಂದೆ ಕಳುಹಿಸಿದ್ದಂತೆಯೇ ಇದೀಗ ರಾಜ್ಯಪಾಲ ಥಾವರ್ಚಂದ್ ಗೆಹ್ಲೋಟ್ ಅವರು ಗ್ರೇಟರ್ ಬೆಂಗಳೂರು ಮಸೂದೆಯನ್ನು ವಾಪಸ್ ಕಳುಹಿಸಿದ್ದಾರೆ. ಇದರಿಂದಾಗಿ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಗೆ ಕೊಕ್ಕೆ ಬಿದ್ದಂತಾಗಿದೆ. ಹನಿಟ್ರ್ಯಾಪ್ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸಚಿವ ಕೆಎನ್ ರಾಜಣ್ಣ ಅವರು ನೀಡಿದ ದೂರನ್ನು ತಾವು ಡಿಜಿಪಿ ಅವರಿಗೆ ಪರಿಶೀಲನೆ ಮಾಡುವಂತೆ ಕಳುಹಿಸಿದ್ದಾಗಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಹೇಳಿದ್ದಾರೆ.
ಇದೇ ಏಪ್ರಿಲ್ ಒಂದರಿಂದ ರಾಜ್ಯಾದ್ಯಂತ ಇರುವ ಅರವತ್ತಾರು ಪ್ಲಾಜಾಗಳಲ್ಲಿ ಟೋಲ್ ದರಗಳು ಶೇಕಡ ಮೂರರಿಂದ ಶೇಕಡ ಐದರಷ್ಟು ಹೆಚ್ಚಾಗಲಿದೆ ಎಂದು ಸರ್ಕಾರ ತಿಳಿಸಿದೆ. ರನ್ಯಾರಾವ್ ಚಿನ್ನ ಸಾಗಾಣಿಕೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಕೇಂದ್ರ ಗುಪ್ತಚರ ನಿರ್ದೇಶನಾಲಯದ ಅಧಿಕಾರಿಗಳು ಮತ್ತೊಬ್ಬನನ್ನು ಸೆರೆ ಹಿಡಿದಿದ್ದಾರೆ. ಬಂಧಿತ ಆರೋಪಿ ಬೆಂಗಳೂರಿನ ಸಾಹಿಲ್ ಜೈನ್ ಎಂಬಾತನಾಗಿದ್ದು, ಈತ ರನ್ಯಾರಾವ್ರಿಂದ ಚಿನ್ನವನ್ನು ಖರೀದಿಸಿದ್ದನೆಂದು ಹೇಳಲಾಗುತ್ತೆ. ಬೆಂಗಳೂರಿನಲ್ಲಿ ಕಿಲ್ಲರ್ ಬಿಎಂಟಿಸಿ ಬಸ್ಗೆ ಬುಧವಾರ ರಾತ್ರಿ ವೇಳೆ ಇಬ್ಬರು ಪಾದಚಾರಿಗಳು ದಾರುಣವಾಗಿ ಬಲಿಯಾಗಿದ್ದಾರೆ. ಕೊನೆಯದಾಗಿ, ದೆಹಲಿ ಹೈಕೋರ್ಟ್ನ ಜಡ್ಜ್ ಯಶವಂತ್ ವರ್ಮಾ ಅವರ ಮನೆಯಲ್ಲಿ ಕಂತೆ ಕಂತೆ ಹಣ ಸಿಕ್ಕಿರೋದು ಮತ್ತು ಅವರ ಮನೆಯ ಬಳಿ ಸುಟ್ಟ ನೋಟುಗಳು ಪತ್ತೆಯಾಗಿರೋದು ನ್ಯಾಯಾಂಗ ವ್ಯವಸ್ಥೆಗೆ ಒಂದು ಕಪ್ಪು ಚುಕ್ಕೆ ಅಂತ SAMYUKTA KARNATAKA ಸಂಪಾದಕೀಯದಲ್ಲಿ ಹೇಳಿರೋದು ಸಂದರ್ಭೋಚಿತವಾಗಿದೆ. ಇನ್ನಷ್ಟು ಬರವಣಿಗೆಗಳು, ವಿಶೇಷ ಲೇಖನಗಳು ನಿಮಗಾಗಿ ಕಾಯ್ತಾ ಇರ್ತವೆ, ಓದ್ತಿರಲ್ವಾ?